ಮತ್ತೆ ನಮ್ಮ ನಾಳೆಯ ಸೆಮಿನಾರ್ ಇದು ಫೋಕಸ್ ಇರುವುದು ಏನಂತ ಹೇಳಿದ್ರೆ, ಈ ಪ್ಯಾರಾಲೀಗಲ್ ವಾಲಂಟಿಯರ್ಸ್ ಅಂತ ಹೇಳಿ ಸ್ಟೇಟ್ ಅಪಾಯಿಂಟ್ ಮಾಡಿರ್ತದೆ ಅವರನ್ನು. ಒಂದು ಪ್ರತಿಯೊಂದು ಡಿಸ್ಟ್ರಿಕ್ಟ್ ಅನ್ನು ಅವರು ವಾಲಂಟಿಯರ್ಸ್ ಅಂತ ತಗೊಳ್ತಾರೆ. ಅವರಿಗೆ ಅವರ ಸ್ಟೇಟಸ್ ಏನು, ಚಾಲೆಂಜಸ್ ಏನು, ಬೇಕಾದಂತಹ ಅಬ್ಸ್ಟಿಕಲ್ಸ್ ಗಳೇನು, ಇವನ್ನು ಬಾಡಿಯೊಟ್ಟಿಗೆ ಒಂದು ಚರ್ಚೆಗೆ ಬರ್ತಾರೆ. ಬೆಳಿಗ್ಗೆ ಇನಾಗ್ರೇಟ್ ಪ್ರತಿ ಡಿಸ್ಟ್ರಿಕ್ಟ್ ಇಂದ ಒಂದು ಶೇರಿಂಗ್ ಇರುವಂತದ್ದು. ಪ್ರತಿ ಡಿಸ್ಟ್ರಿಕ್ಟ್ ಬಂದವರು ಆ ಆ ಡಿಸ್ಟ್ರಿಕ್ಟ್ ಅಲ್ಲಿ ಲೀಗಲ್ ಸರ್ವಿಸ್ ಅಥಾರಿಟಿಯ ಕೆಲಸಗಳು ಯಾವ ರೀತಿ ಇವೆ ಅಂತ ಹೇಳೋದನ್ನು ಸ್ಟೇಟಿಗೆ ಮನವರಿಕೆ ಮಾಡಲು ನಾವು ಮಾಡ್ತಾ ಇದ್ದೇವೆ. ಆಮ್, ಶಾಲೆಗಳಲ್ಲಿ ಆ, ಹದಿಹರೆಯದವರು, ಮಂಗಳೂರಲ್ಲಿ ಒಂದು ಇಪ್ಪತ್ತು ಶಾಲೆಯಲ್ಲಿ, ಪಂಚಾಯತಲ್ಲಿ ಹದಿಹರೆಯದವರೊಟ್ಟಿಗೆ ಜೆಂಡರ್ ಈಕ್ವಾಲಿಟಿ ಮತ್ತೆ ಅವರ ಲೀಡರ್ಶಿಪ್, ಕಮ್ಯುನಿಕೇಶನ್, ವೈಲೆನ್ಸ್ ಅವರ ಮೇಲೆ ಆಗುವಂಥದ್ದು, ಈ ಇಶ್ಯೂಸ್ಗಳನ್ನು ಇಟ್ಟುಕೊಂಡು ಕಮ್ಯುನಿಟಿಯಲ್ಲಿ ನಾವು ಈ ಯೂತ್ ಒಟ್ಟಿಗೆ, ಅದರಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಇಬ್ಬರು ಇದ್ದಾರೆ. ಒಂದು ಅಡಾಲೆಸೆಂಟ್ ಒಟ್ಟಿಗೆ ಒಂದು ಒಂಬತ್ತು ವರ್ಷ, ಏಳು ಎಂಟು ವರ್ಷದಿಂದ ಸಾಧಾರಣ ಒಂದು ಹದಿನೆಂಟು ವರ್ಷದವರೆಗೆ ಇರುವಂತಹ ಮಕ್ಕಳೊಟ್ಟಿಗೆ ನಾವು ಕೆಲಸ ಮಾಡ್ತೇವೆ. ಅಲ್ಲಿ ಒಂದು ಸರ್ಟಿಫಿಕೇಟ್ ಕೋರ್ಸ್, ಅಲೋಷಿಯಸ್ ಕಾಲೇಜ್ ನಮಗೆ ಸರ್ಟಿಫಿಕೇಟ್ ಕೊಡ್ತದೆ. ಅಲ್ಲಿ ಅದನ್ನು ಸಹ ಇರುವುದು ಸ್ಟೇಟ್ ಬಾಡಿ ಒಟ್ಟಿಗೆ, ಹಣದ ವ್ಯವಹಾರ ಅವರೊಟ್ಟಿಗೆ ಇಲ್ಲ.
The Deccan Develop
ಆದರೆ ಬೇರೆ ಎಲ್ಲ ಒಟ್ಟಿಗೆ ನಮ್ಮೊಟ್ಟಿಗೆ ಇರ್ತಾರೆ. ನಾಳೆ ಮೆಂಬರ್ ಸೆಕ್ರೆಟರಿ ಮಾನ್ಯ ಶಶಿಧರ್ ಶೆಟ್ಟಿ ಅವರು ನಮ್ಮ ಪ್ರೋಗ್ರಾಮ್ ಫೆಬ್ರವರಿ ತಿಂಗಳಲ್ಲಿ. ಮತ್ತೆ ನಮ್ಮ ನಮ್ಮ ಯಾರು ಸದಸ್ಯರು ಟ್ರೈನ್ ಆಗಿದ್ದಾರೆ, ಇನ್ನು ಬೇರೆ ಬೇರೆ ಕಮಿಟಿಗಳಲ್ಲಿ ಸದಸ್ಯರಂತ ಹೇಳಿ ತಗೊಂಡಿದ್ದಾರೆ. ಫಕೀರ್ ಅಹಮದ್ ಅವರು ಡಿಪಾರ್ಟ್ಮೆಂಟ್ನಲ್ಲಿ ಬೇರೆ ಬೇರೆ ಈಗ ಎನ್ ಜಿ ಒಗಳೊಟ್ಟಿಗೆ ಕಮಿಟೀಸ್ಗಳಿವೆ. ಅವರು ಗದಗಲ್ಲಿ ಇದ್ದಾರೆ. ಆ, ಪ- ಗೀತಾ ಪಾಟೀಲ್ ಅವರು ಡಿ- ಬಾಗಲಕೋಟೆಯಲ್ಲಿ ಫ್ರಂಟ್ ಆಫೀಸ್ ಅಲ್ಲಿ ಇದ್ದಾರೆ. ಜೆಂಡರ್ ಸೆನ್ಸಿಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಈ ಈ- ಈ ಜಾಗಗಳಲ್ಲಿ ಅವರು ಇರ್ತಾರೆ.
ಡೀಡ್ಸ್ ಇಂದ ನಾವು ತರಬೇತಿಯನ್ನ ಪಡ್ಕೊಂಡಿದ್ದೀವಿ. ಡಿಸ್ಟಿಕ್ ನಾವು ಪ್ಯಾರಾಲೀಗಲ್ ಫೆಸಿಲಿಟೇಟರ್ಸ್. ನಮ್ಮನ್ನ ಅವರು ಡಿ ಎಲ್ ಎಸ್ ಇಂದನೂ ಗುರುತಿಸಿ ಬೇರೆ ಬೇರೆ ಕಮಿಟಿಗಳಲ್ಲಿ ಮಹಿಳೆ ಮತ್ತು ಮಕ್ಕಳ ರಕ್ಷಣೆ, ಆ, ಮಾನವ ಕಳ್ಳ ಸಾಗಾಣಿಕೆ ಕಮಿಟಿನಲ್ಲಿ ಸಂಸ್ಥೆಯ ಪ್ರತಿನಿಧಿಗಳಾಗಿ ಮತ್ತು ಪಿ ಎಲ್ ಎಫ್ ಗಳಾಗಿ ತಗೊಂಡಿದ್ದಾರೆ. ಮತ್ತೆ ನೀವು ಕೇಳಿದಾಗೆ ಮೇಡಮ್, ಹೆಣ್ಣು ಭ್ರೂಣ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಡಿಸ್ಟಿಕ್ ಲೆವೆಲ್ ಅಲ್ಲಿ ಒಂದು ಅಡ್ವೈಸರಿ ಕಮಿಟಿ ಅಂತ ಇರುತ್ತೆ. ಡಿ ಎಚ್ ಅವರೇ ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಅಂತ ಅಂತ ಕಮಿಟಿನಲ್ಲೂ ಕೂಡ ನಮ್ಮನ್ನ ಸದಸ್ಯರಾಗಿ ತಗೊಂಡಿದ್ದಾರೆ. ನಾವು ಪ್ರತಿಯೊಂದು ಗ್ರಾಸ್ ರೂಟ್ ಅಲ್ಲಿ, ತಳಮಟ್ಟದಲ್ಲಿ ತರಬೇತಿಗಳನ್ನು ಮಾಡುವಾಗ, ಶಾಲೆಗಳಲ್ಲಿ ತರಬೇತಿಗಳನ್ನು ಮಾಡುವಾಗ ಹೆಣ್ಣು ಭ್ರೂಣ ಕಾಯ್ದೆ ಬಗ್ಗೆನೂ ನಾವು ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ದಾರೆ.
Madam, rate of ratio.
ಅಂದ್ರೆ ಡೀಡ್ಸ್ ಇಂದನೇ ನಾವು ಕಾನೂನಿನ ತರಬೇತಿಯನ್ನ ಪಡೆದುಕೊಂಡ ನಂತರನೇ ನಮ್ಗೆ ಎಲ್ಲ ಕಡೆ ಅವಕಾಶಗಳು ಸಿಕ್ಕಿರುವಂತಹದ್ದು.